ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಎರಡನೆಯ ಅಧ್ಯಾಯದ 31ನೆಯ ಮಂತ್ರವನ್ನು ಗಮನಿಸೋಣ. ಅತ್ರ ಪಿತರಃ ಎಂಬ ಈ ಮಂತ್ರದ ಋಷಿ ವಾಮದೇವ. ಪಿತೃಗಳು ಅಥವಾ ವಿದ್ವಾಂಸರು ದೇವತೆಗಳು. ಬೃಹತಿ ಛಂದಸ್ಸು, ಮಧ್ಯಮ ಸ್ವರ. ಮನುಷ್ಯರು, ಧಾರ್ಮಿಕರು, ಜ್ಞಾನಿಗಳು ಆದ ವಿದ್ವಾಂಸರನ್ನು ಹೇಗೆ ಸತ್ಕರಿಸಬೇಕು ಎಂಬುದನ್ನು ಈ ಮುಂದಿನ ಮಂತ್ರವು ಉಪದೇಶಿಸುತ್ತದೆ.
अत्र पितरो मादयध्वं यथा भागमावृषायध्वं मा अमीमदन्त पितरो यथा भागमावृषायिषत्।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಅತ್ರ ನಮ್ಮ ಸತ್ಕಾರಗಳಿಂದ ಕೂಡಿದ ವ್ಯವಹಾರದಲ್ಲಿ ಅಥವಾ ಸ್ಥಾನದಲ್ಲಿ, ಪಿತರಹ ಸದ್ವಿದ್ಯೆ ಮತ್ತು ಶಿಕ್ಷಣಗಳಿಂದ ನಮ್ಮನ್ನು ರಕ್ಷಿಸುವ ವಿದ್ವಾಂಸರೇ, ಮಾದಯಧ್ವಂ ಸಂತೋಷ ಹೊಂದಿರಿ ಅಥವಾ ತೃಪ್ತರಾಗಿ, ಯಥಾಭಾಗಂ ನಿಮ್ಮ ನಿಮ್ಮ ಭಾಗವನ್ನು ಮೀರದಂತೆ, ಅಂದರೆ ಭಾಗಕ್ಕೆ ತಕ್ಕಂತೆ, ಅವೃಷಯಧ್ವಂ ಆನಂದ ಸೇಚನ ಸಮರ್ಥರಾಗಿರಿ. ನಿಮ್ಮ ನಿಮ್ಮ ಭಾಗವನ್ನು ಪಡೆದು ಸಂತೋಷಗೊಂಡು ನಮ್ಮನ್ನು ಸಂತೋಷಪಡಿಸಿರಿ. ಅಮೀಮದಂತ ನಮ್ಮನ್ನು ಕೂಡ ಸಂತೋಷಪಡಿಸಿರಿ. ನೀವು ಸಂತೋಷಪಡಿರಿ, ನಾ ಮೂಲಕ ನಮಗೆ ವಿದ್ಯೆಯನ್ನು ತಿಳಿಸಿಕೊಡಿ. ಪಿತರಹ ವಿದ್ಯಾದಾನವನ್ನು ಮಾಡಿ ರಕ್ಷಿಸುವ ವಿದ್ವಾಂಸರೇ, ಯಥಾಭಾಗಂ ನಾವು ಮಾಡುವ ಯಥಾಯೋಗ್ಯವಾದ ಸತ್ಕಾರವನ್ನು ಸ್ವೀಕರಿಸಿ ಪ್ರತಿಯೊಂದು ವಿದ್ಯಾ ವಿಭಾಗದಲ್ಲೂ ಅವೃಷಾಯಿಷತ ವಿದ್ಯೆ ಮತ್ತು ಧರ್ಮಗಳ ಶಿಕ್ಷಣವನ್ನು ನೀಡಿ ಹರ್ಷದಾಯಕರಾಗಿರಿ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಈಶ್ವರನು ಆಜ್ಞಾಪಿಸುತ್ತಾನೆ, ಸಮೀಪದಲ್ಲಿ ಇರುವ ಮತ್ತು ಸಮೀಪಕ್ಕೆ ಬರುವಂತಹ ಮಾತಾ ಪಿತೃಗಳನ್ನು, ವಿದ್ವಾಂಸರನ್ನು, ಅಧ್ಯಾಪಕರನ್ನು, ಧಾರ್ಮಿಕ ಜನರನ್ನು, ಅಂದರೆ ಪಿತೃಗಳೆನಿಸುವಂತಹ ಇವರೆಲ್ಲರನ್ನು ನೋಡಿದ ಕೂಡಲೇ ಹೇಳಬೇಕಾದ ಮಾತು ಮತ್ತು ಮಾಡಬೇಕಾದ ಕಾರ್ಯವೇನೆಂದರೆ, ಅಂದರೆ ಇವರೆಲ್ಲರನ್ನು ಕುರಿತು ಮಾತಾಪಿತೃಗಳನ್ನು, ವಿದ್ವಾಂಸರನ್ನು, ಅಧ್ಯಾಪಕರನ್ನು ಹಾಗೂ ಧಾರ್ಮಿಕ ಜನರನ್ನು, ಇವರೆಲ್ಲರೂ ನಮ್ಮ ತಂದೆಯಂತೆ, ನಮ್ಮ ತಂದೆಗೆ ಸಮಾನ, ಪಿತೃಗಳಿಗೆ ಸಮಾನ ಎಂಬ ಭಾವದಿಂದ ಓ ನಮ್ಮ ಪಿತೃಗಳೇ, ನಿಮಗೆ ಸುಖಾಗಮನ. ನಾವು ಅರ್ಪಿಸುವ ಯಥಾಯೋಗ್ಯವಾದ ಭೋಗಗಳನ್ನು, ನಾವು ಕೊಡುವ ಈ ಆಸನ ಅಥವಾ ಪೀಠ ಮುಂತಾದವುಗಳನ್ನು ಸ್ವೀಕರಿಸಿ ನಮ್ಮನ್ನು ಸಂತೋಷಪಡಿಸಿ. ನಿಮಗೆ ಅವಶ್ಯಕವೋ ಪ್ರಿಯವೋ ಆದ ಯೋಗ್ಯ ವಸ್ತುವನ್ನು ತಂದುಕೊಡಲು ನಮಗೆ ಆಜ್ಞಾಪಿಸಿರಿ. ಹೀಗೆ ಇಲ್ಲಿ ನಮ್ಮಿಂದ ಸತ್ಕರಿಸಲ್ಪಟ್ಟವರಾಗಿ ನೀವು ಪ್ರಶ್ನೋತ್ತರ ವಿಧಾನದಿಂದ ಸ್ಥೂಲವೂ ಸೂಕ್ಷ್ಮವೂ ಆದ ವಿದ್ಯೆ ಮತ್ತು ಧರ್ಮವನ್ನು ಉಪದೇಶ ಮಾಡಿ ನಮಗೆ ಅಭಿವೃದ್ಧಿಯನ್ನು ಉಂಟು ಮಾಡಿರಿ. ನಿಮ್ಮಿಂದ ಅಭಿವೃದ್ಧಿ ಹೊಂದಿದ ನಾವು ನಿತ್ಯವೂ ಸತ್ಕರ್ಮಗಳನ್ನು ಆಚರಿಸಿ ಬೇರೆಯವರು ಆಚರಿಸುವಂತೆ ಮಾಡಿರಿ. ಸಮಸ್ತ ಜೀವಿಗಳಿಗೂ ಸುಖ, ವಿದ್ಯೆ ಮತ್ತು ಅಭಿವೃದ್ಧಿಗಳು ಉಂಟಾಗುವಂತೆ ಮಾಡುವೆವು ಅಥವಾ ಅವು ಉಂಟಾಗುವಂತೆ ಮಾಡಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.